गुर्वन गुलामनगुवतन का दोरदण्ण मुकुती गुरुविन गुलामनगुवतनक दोरयदण्ण मुकुती दोरयदण्णमुकुती परिपरि शास्त्रवनोदरनु व्यर्थवयतु भकुती ವ್ಯರ್ಥವಾಯಿತು ಭಕುತಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಆರು ಶಾಸ್ತ್ರವಾನೋದಿದರೇನು ನೂರಾರು ಪುರಾಣ ಮುಗಿಸಿದರೇನು आरुशास्त्रवानोदिदरेन् नुरारुपुराणव मुगिसिदरेन् साधु सज्जनर माडदे धीरनेन्दु ता तिरुगिदरेन् साधु सज्जनर सङ्घव माडदे धीरनेंदु ता तिरुगिदरेन् गुरुविन गुलामनागुवतनक दोरयदण्ण मुकुती ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಕೊರಳು ಮಾಲೆ ಧರಿಸಿದರೇನು ಬೆರಳು ಜಪಮಣಿ ಎಣಿಸಿದರೇನು ಕೊರಳು ಮಾಲೆ ಧರಿಸಿದರೇನು ಬೆರಳು ಜಪಮಣಿ ಎಣಿಸಿದರೇನು ಮರಳಿ ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು ಮರಳಿ ತಾ ಹೊರಳಿ ಬೂದಿಯೊಳು ಮರುಳನಂತಾಗಿ ತಿರುಗಿದರೇನು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತೀ ನಾರಿಯ ಭೋಗ ಅಳಿಸಿದರೇನು ಶರೀರ ಸುಖವನ್ನು ಬಿಡಿಸಿದರೇನು ನಾರಿಯ ಭೋಗ ಅಳಿಸಿದರೇನು ಶರೀರ ಸುಖವನ್ನು ಬಿಡಿಸಿದರೇನು ಮಾರಜನಕ ಜನಕ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತ ಪಡೆಯುವ ತನಕ ಮಾರ ಶ್ರೀ ಪುರಂದರ ವಿಠಲನ ಸೇರಿಕೊಂಡು ತ ಪಡೆಯುವ ತನಕ ಗುರುವಿನ ಗುಲಾಮನಾಗುವ ತನಕ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಶಾಸ್ತ್ರವನ್ನು ಓದಿದರೇನು ವ್ಯರ್ಥವಾಯಿತು ಭಕುತೀ ಪರಿ ಪರಿಶಾಸ್ತ್ರವನೋದಿದರೇನು ವ್ಯರ್ಥವಾಯಿತು ಭಕುತೀ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತೀ ದೊರೆಯದಣ್ಣ ಮುಕುತೀ ದೊರೆಯದಣ್ಣ ಮುಕುತಿ